ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ಸಮಾಜ ಸೇವೆಯಲ್ಲಿ ಅಭಿಮಾನಿ ಬಳಗ ಯಾಕೆ ಕಟ್ತಾರೆ ಹೇಳಿ ನೋಡೋಣ. ಒಬ್ಬ ವ್ಯಕ್ತಿಯ ಅಭಿಮಾನಿ ಬಳಗ, ಫ್ಯಾನ್ಸ್ ಕ್ಲಬ್ ಅಂತಾರೆ. karnataka ರಾಜ್ಯಾದ್ಯಂತ ಅನೇಕ ಅಭಿಮಾನಿಗಳ ಬಳಗ ಇವತ್ತು ತಮ್ಮ ತಮ್ಮ ನಾಯಕರನ್ನು ಕೂಡಿಸ್ಕೊಂಡು ಒಂದು ಅಭಿಮಾನ ಬಳಗವನ್ನು ತಯಾರು ಮಾಡ್ಕೋತಾರೆ. ಆ ಯುವಕರು ಯಾಕೆ ಅಭಿಮಾನ ಬಳಗವನ್ನು ತಯಾರು ಮಾಡ್ತಾರೆ? ತಮ್ಮ ನಾಯಕ ಸಮಾಜ ಸೇವೆ, ಜನರ ಸುಖ ದುಃಖ ಆಲಿಸುವಗೋಸ್ಕರ ಏನು ಕ್ರಾಂತಿ ಮಾಡ್ತಾನೆ ಅದನ್ನು ನೋಡಿ ಅವರ ಫ್ಯಾನ್ಸ್ ಕ್ಲಬ್ಬನ್ನು ತನ್ನಷ್ಟಕ್ಕೆ ತಾನೇ ಹುಟ್ಟಿಕೊಳ್ಳುತ್ತೆ. ಈಗ ನೋಡಿ, ಯಮಕನಮರಡಿ ಮತಕ್ಷೇತ್ರದಲ್ಲಿ ರಾಹುಲ್ satish jarkiholi ಅವರ ಅಭಿಮಾನಿ ಬಳಗ ಒಂದು ತಯಾರಾಗಿದೆ. ಆ ಅಭಿಮಾನಿ ಬಳಗ ಗುಟಗುದ್ದಿ ಗ್ರಾಮದಲ್ಲಿ ಅನೇಕ ನೂರಾರು ಯುವಕರು ತಮ್ಮ ನೆಚ್ಚಿನ ಯುವ ನಾಯಕ, ಮುಂದಿನ ಭವಿಷ್ಯದ ನಾಯಕ ರಾಹುಲ್ satish jarkiholi ಅವರ ಪರವಾಗಿ ಅವರು ಮಾಡುತ್ತಿರುವ ಸಮಾಜ ಸೇವೆ, ಅವರ ಮಾಡುತ್ತಿರುವ ಕ್ರಾಂತಿಕಾರಿ ಸೇವೆ, ಬುದ್ಧ ಬಸವ ಅಂಬೇಡ್ಕರ ತಮ್ಮ ತಂದೆ ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ಇವತ್ತು ಮುನ್ನುಗ್ಗಿ ಇವತ್ತು ರಾಜ್ಯದಲ್ಲಿ ಒಂದು ಭವಿಷ್ಯದ ನಾಯಕನಾಗಿ ಹೊರಹೊಮ್ಮುತ್ತಿರುವ ರಾಹುಲ್ satish jarkiholi ಬಗ್ಗೆ ಒಂದು ಅಭಿಮಾನಿಗಳ ಸಂಘ ಗುಟಗುದ್ದಿ ಗ್ರಾಮದಲ್ಲಿ ತಯಾರಾಗುತ್ತೆ. ಮತ್ತು ನೋಡಿ, ಕೆಲವು ಜನ ಪಾಚಾಪುರ ಗ್ರಾಮದ ಗುಮಚಿನಮರಡಿ ಗ್ರಾಮಸ್ಥರು ಯುವಕರು ಹೋಗಿ ಒಂದು ರಾಹುಲ್ ಒಂದು ಅಹವಾಲವನ್ನು ಕೊಡ್ತಾರೆ. ಏನು ಅಹವಾಲ? ನಮ್ಮ ಗ್ರಾಮಕ್ಕೆ ಒಂದು ಪ್ರತ್ಯೇಕ ಒಂದು ಆಟದ ಮೈದಾನ ಬೇಕು. ಆ ಆಟದ ಮೈದಾನದಿಂದ ಯುವಕರಿಗೆ ಒಂದು ಶಕ್ತಿ ಮತ್ತು ಧೈರ್ಯ, ಕ್ರೀಡಾರಂಗದಲ್ಲಿ, ಕಲೆ ರಂಗದಲ್ಲಿ ಒಂದು ಮುನ್ಸೂಚನೆ ಆಗುತ್ತೆ. ಒಂದು ರಾಜ್ಯಕ್ಕೆ ನಮ್ಮ ಯುವಕರು ಪ್ರತಿಭಾವಂತರಾಗಿ ಬೆಳಕಿಗೆ ಬರ್ತಾರೆ ಅನ್ನೋದೇ ನಮ್ಮ ಒಂದು ಆಶಯ ಅಂತಾರೆ. ಅದಕ್ಕೆ ತಕ್ಷಣ ರಾಹುಲ್ satish jarkiholi ಏನು ಮಾಡ್ತಾರೆ ಗೊತ್ತಾ? ಸ್ಪಂದಿಸ್ತಾರೆ. ಆ ಅಹವಾಲವನ್ನು ತೆಗೆದುಕೊಂಡ ತಕ್ಷಣ ನಿಮ್ಮ ಗುಮಚಿನ ಮರಡಿ ಗ್ರಾಮಕ್ಕೆ ಒಂದು ಆಟದ ಮೈದಾನವನ್ನು ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡಿ ನಿಮ್ಮ ಆಸೆಯನ್ನು ಪೂರೈಸ್ತೇನೆ, ನಿಮ್ಮ ಬೇಡಿಕೆಯನ್ನು ಅಂತ ಹೇಳ್ತಾರೆ ರಾಹುಲ್ satish jarkiholi. ಇವತ್ತು ನೋಡಿ, karnataka ರಾಜ್ಯದಲ್ಲಿ ಇಂಥ ಯುವಕರು ಇವತ್ತು ಬೆಳೆಯಬೇಕಾಗಿದೆ. ಅದಕ್ಕೆ ರಾಹುಲ್ ಒಂದು ಮಾತು ಹೇಳ್ತಾರೆ, ಮಾಡಿರುವ ಸಾಧನೆ ಮಾತನಾಡಬೇಕೇ ಹೊರತು ಮಾತನಾಡುವುದೇ ಸಾಧನೆ ಆಗಬಾರದು ಎಂಬ ನಿಟ್ಟಿನಲ್ಲಿ satish jarkiholi ಅವರು ಬಂದಿದ್ದಾರೆ. ನಮ್ಮ ತಂದೆ, ನಮ್ಮ ಪೂಜ್ಯ ತಂದೆ ಯಾವ ಮಾರ್ಗದರ್ಶನ ಹಾಕಿಕೊಟ್ಟಿದ್ದಾರೆ, ಯಾವ ಸಮಾಜ ಸೇವೆಯನ್ನು ಯಾವ ರೀತಿ ಮಾಡಬೇಕು, ಅದು ಕಡುಬಡವರಿಗೆ ಮನೆ ಮನೆಗೆ ತಲುಪಬೇಕು, ನಂದ ದೀಪವಾಗಿ ಬೆಳಕಾಗಿ ಪ್ರಜ್ವಲ ಬೆಳಕಿನಂತೆ ಅದು ಬೆಳಕಾಗಿ ಹರಿಬೇಕು ಅನ್ನೋದೇ ನಮ್ಮ ತಂದೆ ಆಸೆ. ಆ ತಂದೆ ಆಸೆಯಂತೆ, ಅವರ ಮಾರ್ಗದರ್ಶನದಂತೆ, ಅವರ ರೀತಿ ನೀತಿ ಸಿದ್ಧಾಂತದೊಂದಿಗೆ ನಾವು ಇವತ್ತು ಮುನ್ನುಗ್ಗಬೇಕಾಗಿದೆ ಅಂತಾರೆ ರಾಹುಲ್ satish jarkiholi. ಅವರಂತೆ ಅವರ ಸಹೋದರಿ ಸಹಿತ ಪ್ರಿಯಾಂಕಾ satish jarkiholi ನಿಪ್ಪಾಣಿಗೆ ಇನ್ನು ಕೆಲವೇ ದಿನಗಳಲ್ಲಿ ಲಗ್ಗೆ ಹಾಕುವ ಒಂದು ಕಾರ್ಯ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಸಮಾಜ ಸೇವೆಯಿಂದ ಅವರು ಮುಂದೆ ಶಾಸಕಿ ಆಗ್ತಾರೆ ಅನ್ನೋದು ಅಲ್ಲಿಯ ಲಕ್ಷಾಂತರ ಮತದಾರರ ಅಭಿಪ್ರಾಯ. ಅಲ್ಲಿ ಅನೇಕ ಜಾತಿ ಧರ್ಮದವರು ಸಹಿತ ಇವತ್ತು ಪ್ರಿಯಾಂಕಾ satish jarkiholi ನಿಪ್ಪಾಣಿ ಕ್ಷೇತ್ರಕ್ಕೆ ಬರಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಲ್ಲಬೇಕು, ಅವರು ನಿಂತರೆ 50,000 ಮತಗಳ ಅಂತರದಿಂದ ನಾವು ಆರಿಸ್ತರ್ತೀವಿ ಅಂತ ನಿಪ್ಪಾಣಿ ಕ್ಷೇತ್ರದ ಜನತೆ ಹೇಳ್ತಾ ಇದೆ. ಇದಕ್ಕೆ ಪ್ರಮುಖ ಸಾಕ್ಷಿ satish jarkiholi ಅವರ ಸಾಮಾಜಿಕ ಚಟುವಟಿಕೆ. ಇವತ್ತು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಒಂದು ಆಧಾರ ಸ್ತಂಭ, ಒಂದು ಶ್ರೀರಕ್ಷೆ. ಹಿಂಗೆ ಒಂದು ರಾಹುಲ್ ಸತೀಶ್ ಅಭಿಮಾನಿ ಬಳಗ ಏನೇನು ಕ್ರಾಂತಿಕಾರಿ ಕಾರ್ಯ ಮಾಡ್ತಾ ಇದೆ, ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ ರಾಹುಲ್ satish jarkiholi. ಇವರೆಲ್ಲರ ಆಸೆ ಈಡೇರಲಿ, ಒಂದು ಕ್ರಾಂತಿ ಆಗಲೇ, ಬೆಳಗಾವಿ ಜಿಲ್ಲೆ ಸಾಮಾಜಿಕ ಚಟುವಟಿಕೆಯ ನಂದಾದೀಪ ಬೆಳಗಲಿ ಅನ್ನೋದೇ No.1 channel ಆಶಯ. ವೀಕ್ಷಕರೇ, ಈ ಕಾರ್ಯಕ್ರಮದಲ್ಲಿ ನೋಡಿ ಶಿವಾನಂದ ಮಹಾಸ್ವಾಮಿಗಳು, ರಾಮಚಂದ್ರ ನಾಯಕ್, ಮಲ್ಲಪ್ಪ ಪಾಟೀಲ್, ಬಸವರಾಜ್ ನಾಯ್ಕ್, ಯಲ್ಲಪ್ಪ ಹಂಚಿನಮಣಿ, ಶೆಟ್ಟಪ್ಪ ಗಿಡ್ನಾಯಕ್, ಮಂಜುನಾಥ್ ಪಾಟೀಲ್, ಸಂಘದ ಅಧ್ಯಕ್ಷ ಲಗಮಪ್ಪ ಗೆಜಲ್ ನಾಯ್ಕ್, ಬಸವರಾಜ್ ನಾಯ್ಕ್ ಸೇರಿದಂತೆ ಇತರರು ಅನೇಕ ನೂರಾರು ಯುವಕರು ರಾಹುಲ್ ಅಭಿಮಾನಿ ಬಳಗವನ್ನು ಸಡಗರ ಸಂಭ್ರಮದಿಂದ ಉದ್ಘಾಟನೆ ಮಾಡಿ ಇವತ್ತು ಲೋಕಾರ್ಪಣೆಗೊಳಿಸಿದ್ದಾರೆ. ಈ ಲೋಕಾರ್ಪಣೆಯೊಂದಿಗೆ ರಾಹುಲ್ satish jarkiholi ಅವರ ಅಭಿಮಾನಿ ಬಳಗ ಸಮಾಜ ಸೇವೆ ನಿರಂತರವಾಗಿ ಸಾಗಲಿ ಅನ್ನೋದೇ No.1 channel ಆಶಯ. ವೀಕ್ಷಕರೇ, ನೀವು No.1 channel follow ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.
ಕುಟ್ಕುದ್ದಿ ಗ್ರಾಮ ದೇವತೆಯ ಪಾದಗಳಿಗೆ ನಮಸ್ಕರಿಸಿ ಮತ್ತು ವೇದಿಕೆ ಮೇಲೆ ಆಸೀನರಾಗಂತರ ಅಜ್ಜರು ಮತ್ತು ಎಲ್ಲ ಗಣ್ಯಮಾನ್ಯರು ಮತ್ತು ಇಲ್ಲಿ ಆಗಮಿಸಿದ ಎಲ್ಲ ಯುವಕರು, ಹಿರಿಯರು ಮತ್ತು ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳುತ್ತಾ, ಮೊದಲನೇದಾಗಿ ಗುಟ್ಕುದ್ದಿ ಗ್ರಾಮದ ಎಲ್ಲ ಜನರಿಗೆ ಮತ್ತು ಎಲ್ಲ ಈ ಬಳಗದವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಯಾಕಂದರೆ ಒಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ನೀವು ಪ್ರೀತಿಯನ್ನು ತೋರಿಸಿದ್ರಿ, ನಮಗೆ ಸ್ವಾಗತವನ್ನು ಮಾಡ್ಕೊಂಡು ಈ ಗ್ರಾಮಕ್ಕೆ ತಾವು ಬರಮಾಡಿ ಕೊಂಡ್ರಿ. ಮತ್ತು ಇದೇ ರೀತಿಯಲ್ಲಿ ಈ ವಿಶೇಷ ಏನಂದರೆ, ಗುಟ್ಕುದ್ದಿ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಇಂಥ ಒಂದು ಬಳಗವನ್ನು ಪ್ರಾರಂಭ ಆಗಿದೆ. ಇಲ್ಲೇ ಅಷ್ಟೇ ಸೀಮಿತವಾಗದೆ ಎಲ್ಲ ಗ್ರಾಮಕ್ಕೆ ಒಂದು ತಲುಪುವಂಥ ನಾವು ಒಂದು ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ ತಾವು ಎಲ್ಲರೂ ಒಗ್ಗಟ್ಟಾಗಿ ಸೇರಿ, ಅಂದರೆ ಈ ಬಳಗ ಅಂದರೆ ಸಂಘದವರ ಅಟ್ಟೆ ಸೀಮಿತ ಆಗದೆ ಎಲ್ಲ ಯುವಕರು ತಾವು ಈ ಸಂಘಟನೆಗೆ ತಾವು ನಿಯತ್ತಿಂದ ಒಂದು ಕೆಲಸ ಮಾಡಬೇಕು. ಯಾವುದೇ ಒಂದು ನಿಸ್ವಾರ್ಥ ಭಾವನೆ ಅಂದರೆ ಯಾರ್ದು ತಾವು ಕೆಲಸ ಮಾಡದೆ ಎಲ್ಲ ಒಂದು ನಿಯತ್ತಿನ ತಾವು ಒಂದು ಸಂಘಟನೆ ಮಾಡೋಣ. ಅದಕ್ಕೆ ತಮಗೆ ಒಂದು ಫಲ ಮುಂದೆ ಸಿಕ್ಕೇ ಸಿಗತ್ತೆ. ಗೌಡ್ರು ಹೇಳ್ದಂಗೆ ಎಲ್ಲ ತಾವು ಎಲ್ಲ ನಿಷ್ಠಾವಂತಾಗಿ ತಾವು ಪಕ್ಷಕ್ಕೋಸ್ಕರ ತಾವು ಎಲ್ಲ ಈ ಸಂಘಟನೆಯನ್ನು ನಾವು ಬೆಳೆಸ್ಬೇಕಂತ ಉದ್ದೇಶದಿಂದ ನಾವೆಲ್ಲ ಕೆಲಸ ಮಾಡಬೇಕು. ಅದಕ್ಕೆ ನಮಗೆ ಅದು ಫಲ ಮುಂದೆ ಒಂದು ಸಿಕ್ಕೇ ಸಿಗತ್ತೆ. ಅದಕ್ಕೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಒಂದು ಯುವಕರಂದರೆ ಯುವಕರು ಕೂಡ ಈ ಸಂಘದಲ್ಲಿ ವಿಶೇಷ ಈ ಭಾಗವಾಗಿದ್ದಾರೆ. ಅಂದರೆ ತಾವು ಹಿರಿಯರು ಕೂಡ ಇದರಲ್ಲಿ ಹಿಂದುಳಿಬಾರ್ದು. ಯಾಕಂದರೆ ಹಿರಿಯರು ಕೂಡ ನಮಗೆ ಅವರ ಅನುಭವ ಏನಿದೆ, ಅವ್ರ ಮಾರ್ಗದರ್ಶನ ನಮಗೆ ಬೇಕಾಗತ್ತೆ. ಮತ್ತು ತಂದೆ satish jarkiholi ಅವ್ರ ಮಾರ್ಗದರ್ಶನದಲ್ಲೇ ನಾವು ಕೂಡ ಈ ಕಾರ್ಯವನ್ನು ಮಾಡ್ತೇವೆ. ಯಾಕಂದರೆ ಅವರು ಏನಂದರೆ ಒಂದು ಸಾಧನೆ, ನಮ್ಮ ಸಾಧನೆಗಳಿಗೆ ನಾವು ಯಾವತ್ತೂ ಮಾತಾಡಬಾರ್ದು, ನಮ್ಮ ಸಾಧನೆಗಳೊಂದು ಮಾತಾಡ್ಬೇಕಂತ ಎಂಬ ಉದ್ದೇಶದಿಂದ ಈ ಅವರು ಇಷ್ಟು 20 ವರ್ಷಗಳಂತರ ಈ ಸಮಾಜ ಸೇವೆ ಕಾರ್ಯ ಆಗಿರ್ಬೋದು, ಸಾಕಷ್ಟು ಕಾರ್ಯವನ್ನು ಅವ್ರು ಮಾಡ್ಕೊತ ಬಂದಿದ್ದಾರೆ. ಅದಕ್ಕೆ ತಮ್ಮ ಕೂಡ ಯುವಕರು ತಮ್ಮ ಏನಾದರೂ ಸಮಸ್ಯೆಗಳಿದ್ರೆ, ತಮ್ಮ ಏನು ಪ್ರಾಬ್ಲಮ್ಗಳಿದ್ರೆ, ತಾವು ಏನಾದರೂ ನಾವು ಯಾವಾಗಲೂ ಕ್ರೀಡೆಗೆ ಒಂದು ಒತ್ತನ್ನು ಕೊಡ್ತಾ ಬಂದಿದ್ದೇವೆ. ತಾವು ಏನಾದರೂ ಟೂರ್ನಮೆಂಟ್ ಆಗಿರಲಿ, ಒಂದು ಏನಾದ್ರು ಜಯಂತಿ ಆಗಿರಲಿ, ತಾವೇನು ಯಾವಾಗಲೂ ನಾವು ಪ್ರೋತ್ಸಾಹ ಮಾಡ್ಕೋತ ಬಂದಿದ್ದೇವೆ. ಮುಂದೆ ಕೂಡ ನಾವು ಪ್ರೋತ್ಸಾಹಿಸ್ತೇವೆ. ಅದಕ್ಕೆ ತಾವು ಏನಾದರೂ ತಮಗೆ ನೇರವಾಗಿ ತಾವು ಬಂದು ಭೇಟಿ ಆಗ್ಬೋದು, ಇಲ್ಲಾಂದರೆ ತಮ್ಮ ಮುಖಂಡರಾದಂಥ ಇಲ್ಲಿ ಸ್ಥಳೀಯ ಮುಖಂಡರಿರ್ಬೋದು, ಬಸವರಾಜ ನಾಯಕ್ ಅವರು ಕೂಡ ತಾವು ಹೇಳ್ಬೋದು. ಇಲ್ಲಾಂದರೆ ತಾವು ನೇರವಾಗಿ ಉಟ್ಕುದಿ ಮಾರುತಿ ಅವ್ರನ್ನೂ ಕೂಡ ತಾವು ಸಂಪರ್ಕ ಮಾಡ್ಬೋದು. ಯಾವಾಗಲೂ ನಿಮ್ಗೆ ನೀವು ಸ್ಪಂದಿಸ್ತೇವೆ, ನಿಮಗೆಲ್ಲ ಲಭ್ಯವಾಗಿರ್ತೇವೆ. ತಾವು ಇದೇ ರೀತಿ ತಾವು ಏನು ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮಲ್ಲಿ ಇಟ್ಟಿದ್ದೀರಿ, ಇದೇ ರೀತಿ ಅದು ಮುಂದುವರಿಲಿ. ಯಾವಾಗಲೂ ನಿಮಗೆ ಸ್ಪಂದಿಸ್ತೇವೆ. ಮತ್ತು ಇದೇ ರೀತಿಯಲ್ಲಿ ಮತ್ತು ನಿಮ್ಮ ಬೆಂಬಲ ಕೂಡ ನಮ್ಮ ಜೊತೆ ಯಾವಾಗಲೂ ಇದೆ ಅಂತ ನಾವು ನಿರೀಕ್ಷೆ ಮಾಡ್ತೇವೆ. ಅದು ಯಾವತ್ತೂ ಹೀಗೆ ಇರಲಿ ಅಂತ ನಾವು ಹೇಳುತ್ತಾ, ಎಲ್ಲರಿಗೂ ಒಂದು ನಿಮ್ಮ ಪ್ರೀತಿ ವಿಶ್ವಾಸ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರಲಿ ಮತ್ತು ಎಲ್ಲರೂ ಯಾರಿಗೂ ಒಂದು ಒಳ್ಳೆ ಇರಲಿ ಅಂತ ತಮ್ಮಲ್ಲಿ ಎಲ್ಲ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಹೆಸರಲ್ಲಿ ಒಂದು ಅಭಿಮಾನಿಗಳ ಸಂಘವನ್ನು ಉದ್ಘಾಟನೆ ಮಾಡ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತಾರೆ ಸರ್?
ಇವತ್ತು rahul jarkiholi ಅಭಿಮಾನಿ ಬಳಗ ಅಂತ ಇವತ್ತು ಗುಟ್ಕುದಿ ಗ್ರಾಮದಲ್ಲಿ ಅವರು ಒಂದು ಸಂಘವನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಬಸವರಾಜ ನಾಯಕ್ ಅವರ ನೇತೃತ್ವದಲ್ಲಿ ಇವತ್ತು ಅವರು ಒಂದು ಸಂಘವನ್ನು ಪ್ರಾರಂಭ ಮಾಡಿದ್ದಾರೆ. ಅವರು ಸಂಘ ಅಂದರೆ ಮುಂದೆ ಒಂದು ಸಮಾಜ ಸೇವೆ ಆಗಿರಲಿ, ಎಲ್ಲದಕ್ಕೂ ಅವರು ಅನುಕೂಲ ಆಗುತ್ತೆ. ಇಲ್ಲಿ ಗ್ರಾಮದವರಿಗೆ ಒಂದು ಸಂಪರ್ಕ ನಮಗೂ ಸಂಪರ್ಕ ಇಡಲಿಕ್ಕೆ ಒಂದು ಸಾಕಷ್ಟು ಅನುಕೂಲ ಆಗುತ್ತೆ. ಮತ್ತು ಯಾವಾಗಲೂ ಅವರು ಒಂದು ಕಾರ್ಯವನ್ನು ಮಾಡಲಿಕ್ಕೆ ಯಾವಾಗಲೂ ಒಂದು ಸಿದ್ಧವಾಗಿರುತ್ತೆ ಇರ್ತಾರಂತೆ ಉದ್ದೇಶದಿಂದ ಅವರು ಈ ಸಂಘವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ.
ಸರ್, ಏನು ಹೇಳಕ್ಕೆ ಬಯಸ್ತಾರೆ ನಿಮ್ಮ ವೈಯಕ್ತಿಕವಾಗಿ ಏನು ಹೇಳಕ್ಕೆ ಬಯಸ್ತಾರೆ ಯುವಕರಿಗೆ ಒಂದು ಮಾರ್ಗದರ್ಶನ ನೀವು?
ಯುವಕರೊಂದಿಗೆ ಯಾವಾಗಲೂ ನಾವು ಯಾವ್ದಾದ್ರು ಸಮಾಜ ಸೇವೆ ಇದ್ದರೆ ನಾವು ಯಾವಾಗಲೂ ನಮ್ಮ ಜನರಿಗೆ ನಾವು ಯಾವಾಗಲೂ ಒಂದು ಅವ್ರ ಸಮಸ್ಯೆಗಳೇನಿವೆ, ಕಷ್ಟಗಳೇನಿವೆ ಎಲ್ಲವೂ ನಾವು ಸ್ಪಂದಿಸ್ತೇವೆ. ಮತ್ತು ನಾವು ಈಗಾಗಲೇ ಸ್ಯಾನಿಟೈಸರ್ ಮಾಸ್ಕನ್ನು ಈ ಕೊರೋನಾ ವೈರಸ್ ಇದು ಲಾಕ್ಡೌನಲ್ಲಿ ಕೊಟ್ಟಿದ್ದೇವೆ. ಈ ರೀತಿಯಲ್ಲೇ ಸಾಕಷ್ಟು ಕಾರ್ಯಕ್ರಮವನ್ನು ನಾವು ಮುಂದೆ ಮಾಡ್ತೇವೆ. ಅದಕ್ಕೆ ಅವರು ನಮ್ಮ ಜೊತೆಗೆ ನಮ್ಮ ಬೆಂಬಲಿಗೆ ನಾವು ಇರ್ತಾರಂತ ನಾನು ಹೇಳ್ತೇನೆ.
ಸಂಘಟನೆಗೆ ಸಂಘಟನೆ ಮಾಡೋ ಸಂಬಂಧ ಯಾವ್ಯಾವ ಕ್ರೀಡೆಗಳು?
ಕ್ರೀಡೆಗಳೇ ಇವತ್ತೆಲ್ಲ ಮೊದಲಿನ ಥರ ನಾವು ಯಾವಾಗಲೂ ಈ ಟೂರ್ನಮೆಂಟ್ ಆಗಿರಲಿ, ಕ್ರೀಡೆಗಳನ್ನ ಯಾವಾಗಲೂ ಪ್ರೋತ್ಸಾಹ ಮಾಡ್ತಾ ಬಂದಿದ್ದೇವೆ. ಕಬಡ್ಡಿ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಮತ್ತು ಯಾವ ಯಾವ ಕ್ರೀಡೆಯಲ್ಲಿ ಅವರು ಅವ್ರಿಗೆ ಇಷ್ಟವಾದಂಥ ಯುವಕರಿಗೆ ಯಾವುದು ಕ್ರೀಡೆ ಇದ್ದರೂ ಅದಕ್ಕೆ ನಾವು ಸ್ಪಂದಿಸ್ತೇವೆ. ಯಾವಾಗಲೂ ನಾವು ಅವ್ರಿಗೆ ಪ್ರೋತ್ಸಾಹಿಸ್ತೀವಿ.